ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ baby care tips ಅಲ್ಲಿ ಪ್ರಮುಖವಾದ ಒಂದು ಸಲಹೆನ ಎಲ್ಲರಿಗೂ ಸಹ ಕೊಡಬೇಕು ಅಂತಿದ್ದೀನಿ ಪೇರೆಂಟ್ಸ್ಗೆ. ಏನದು ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಸಹ ಗೊತ್ತು, ಹುಟ್ಟಿದ ಮಗುವಿನಿಂದ ಆ ತಾಯಿಯ ಹಾಲನ್ನ ಕುಡಿತಾ ಇರುತ್ತೆ ಮಗು ಒಂಬತ್ತು ಹತ್ತು ತಿಂಗಳವರೆಗೆ. ಅದರ ಒಂದು ರೋಗ ನಿರೋಧಕ ಶಕ್ತಿನೂ ಸಹ ಚೆನ್ನಾಗಿರುತ್ತೆ. ಆದ್ರೂ ಸಹ ಆ ಮಗುವಿಗೆ ಕೊಡಿಸುವಂತಹ ಎಲ್ಲಾ ಲಸಿಕೆಗಳನ್ನ ಸರಿಯಾದ ಒಂದು ಸಮಯದಲ್ಲಿ ಕೊಡಿಸ್ಬೇಕಾಗತ್ತೆ. ಲಸಿಕೆಗಳನ್ನ ಕೊಡಿಸದೇ ಇದ್ದಾಗ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಬೇರೆ ಬೇರೆ ಆದಂತಹ ಕಾಯಿಲೆಗಳಿಗೆ ಮಗು ತುತ್ತಾಗತ್ತೆ. ಸೊ ಇದನ್ನ ನಾವು ತಡೆಗಟ್ಟಬೇಕು ಅಂತ ಹೇಳಿದ್ರೆ, ಮಗು ಹುಟ್ಟಿದಂದೇ ಬಿ ಸಿ ಜಿ ಅಂತ ಒಂದು ಲಸಿಕೆಯನ್ನ ಕೊಡ್ತಾರೆ, ಅದನ್ನ ಕೊಡಿಸ್ಬೇಕು. ಅದಾದ ಒಂದೂವರೆ ತಿಂಗಳಿಗೆ ಒಂದು ಲಸಿಕೆ ಇರುತ್ತೆ, ಎರಡೂವರೆ ತಿಂಗಳಿಗೆ ಒಂದಿರುತ್ತೆ, ಮೂರುವರೆ ತಿಂಗಳಿಗೆ ಒಂದಿರುತ್ತೆ. ಸೊ ಹೀಗೆ ಈ ಒಂದು ಲಸಿಕೆಗಳನ್ನ ಸರ್ಕಾರದ ಒಂದು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಕೊಡ್ತಾರೆ. ಆಮೇಲೆ ಪೇನ್ ಆದ್ರೆ ಯಾವುದೇ ತರದ ನೋವು ಆಗ್ಬಾರ್ದು, ವಿತೌಟ್ ಪೇನ್ ಆದ್ರೂ ಸಹ ಈಗ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿನೂ ಸಹ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಸೊ ಈ ಕೆಲವು ಲಸಿಕೆಗಳನ್ನ ಪ್ರಮುಖವಾಗಿ ಮಕ್ಕಳಿಗೆ ಹಾಕಿಸ್ಲೇಬೇಕು. ಯಾವುದೇ ತರದ ಅಂದ್ರೆ ಹಾಕ್ಸೋದ್ ಹಾಕ್ಸ್ಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ ಅನ್ನುವ ಒಂದು ಆಲೋಚನೆ ಮಾಡಿ ಹಲವಾರು ತಾಯಂದ್ರು ಸರಿಯಾಗಿ ಲಸಿಕೆಯನ್ನೇ ಹಾಕ್ಸೋದಿಲ್ಲ ಮಕ್ಕಳಿಗೆ. ಸೊ ಇದರಿಂದ ಹಲವಾರು ಕಾಯಿಲೆಗಳಿಗೆ ಮಕ್ಕಳು ತುತ್ತಾಗ್ತಾರೆ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಹಲವಾರು ವರ್ಷಗಳ ಹಿಂದಿನಿಂದ, ಒಂದು ಇನ್ನೂರು ವರ್ಷಗಳ ಹಿಂದಿನಿಂದನೂ ಸಹ ಈ ಒಂದು ಲಸಿಕೆಗಳ ಮೂಲಕ ಲಕ್ಷಾಂತರ ಮಕ್ಕಳನ್ನ ಅಂದ್ರೆ ಶಿಶುಗಳನ್ನ ಬೇರೆ ಬೇರೆ ಒಂದು ಕಾಯಿಲೆಗಳಿಂದ ರಕ್ಷಣೆ ಮಾಡುವ ತರ ಮಕ್ಕಳ ಒಂದು ಆರೋಗ್ಯವನ್ನ ಕಾಪಾಡುವಲ್ಲಿ ಈ ಒಂದು ಲಸಿಕೆಗಳ ಪಾತ್ರ ತುಂಬಾ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದೆ. ಆಮೇಲೆ ಈ ಒಂದು ಮೂರ್ ತಿಂಗಳ ಆದ್ಮೇಲೂ ಸಹ ಒಂಬತ್ತು ತಿಂಗಳಿಗೆ ಒಂದು ವರ್ಷದ ಒಂದು ಲಸಿಕೆನೂ ಸಹ ಇದೆ. ಸೊ ಹಲವಾರು ಲಸಿಕೆಗಳು ಇರುತ್ತೆ. ನೀವು ವೈದ್ಯರನ್ನ ಸಂಪರ್ಕ ಮಾಡಿ ಮಕ್ಕಳಿಗೆ ಯಾವ ಸಮಯದಲ್ಲಿ ಹೇಗೆ ಲಸಿಕೆಯನ್ನ ಹಾಕಿಸ್ಬೇಕು ಮತ್ತೆ ಎಲ್ಲಾ ತರದ ತಾರೀಕುಗಳನ್ನ ನೀವು ಸರಿಯಾಗಿ ಬರೆದುಕೊಂಡು ಇಟ್ಕೊಂಡಿದ್ರೆ ಅವುಗಳನ್ನ ತಪ್ಪದೆ ನೀವು ಮತ್ತೆ ನೆನಪಿಸ್ಕೊಂಡು ಹೋಗಿ ಮಕ್ಕಳಿಗೆ ಹಾಕ್ಸಿದ್ರೆ ಇದರಿಂದ ಹಲವಾರು ದೈಹಿಕ ಸಮಸ್ಯೆ ಕಾಯಿಲೆಗಳನ್ನ ನಾವು ತಡೆಗಟ್ಟಬಹುದು. ಮಕ್ಕಳಿಗೆ ಇಲ್ಲ ಸ್ವಲ್ಪ ಇನ್ನೂ ವರ್ಷಗಳ ಆದ್ಮೇಲೆ ಹಾಕಿಸಿದ್ರು ಪರವಾಗಿಲ್ಲ ಅಂತ ಆಲೋಚನೆ ಮಾಡಿ ಯಾವುದೇ ಒಂದು ಲಸಿಕೆಯನ್ನ ಬಿಡಬೇಡಿ. ಮಕ್ಕಳ ಒಂದು ಆರೋಗ್ಯ, ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುವಲ್ಲಿ ಮತ್ತು ಅವರಿಗೆ ಬರುವಂತಹ ಕಾಯಿಲೆಯನ್ನ ತಡೆಗಟ್ಟುವಲ್ಲಿ ಈ ಒಂದು ಲಸಿಕೆಗಳು ತುಂಬಾ ಪ್ರಭಾವಕಾರಿಯಾಗಿ ಪರಿಣಾಮವನ್ನ ಬೀರುತ್ತೆ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಈ ಒಂದು ರೋಗ ನಿರೋಧಕ ಶಕ್ತಿ ಇಲ್ಲದೆ ಇದ್ದಾಗ ಹಲವಾರು ಒಂದು ರೋಗಗಳು ಬರುತ್ತೆ. ಇದರ ಜೊತೆಗೆ ಕೆಲವು ಪ್ರಶ್ನೆಗಳು ಏನಂದ್ರೆ ತಾಯಿಯಂದ್ರಿಗೆ ಇರುತ್ತೆ, ಇವಾಗ ಜ್ವರ ಬಂದಿರುತ್ತೆ ತುಂಬಾ, ಆಗ್ಲೂನು ಸಹ ಲಸಿಕೆಗಳು ಹಾಕಿಸ್ಬೇಕಾ? ಈ ಒಂದು ಲಸಿಕೆ ಹಾಕ್ಸುವ ತಾರೀಕು ಬಂದಿದೆ, ಅವಾಗ ಮಕ್ಳಿಗೆ ಜ್ವರ ಜಾಸ್ತಿ ಇದೆ, ಅವಾಗ್ಲೂ ಸಹ ಹಾಕಿಸ್ಬೇಕಾ ಅಂತ ಪ್ರಶ್ನೆ ಇರುತ್ತೆ.
ವೈದ್ಯರನ್ನ ಒಂದು ಸರಿ ಸಂಪರ್ಕ ಮಾಡಿ. ಇಷ್ಟು ಇಷ್ಟನೇ ತಾರೀಕಿಗೆ ಲಸಿಕೆ ಹಾಕಿಸ್ಬೇಕಾಗಿತ್ತು, ಆದ್ರೆ ಹೀಗೆ ಜ್ವರ ಬಂದಿದೆ ಅಥವಾ ಯಾವ್ದಾದ್ರು ಒಂದು ಸಮಸ್ಯೆಯಿಂದ ಮಗು ಬಳಲ್ತಾ ಇದೆ ದೈಹಿಕವಾಗಿ ಅಂತ ಹೇಳಿದಾಗ, ಕಾಯಿಲೆ ಬರ್ತಾ ಇದೆ ಅಂದಾಗ ಅದನ್ನ ವೈದ್ಯರಿಗೆ ತಿಳಿಸಿ. ಮತ್ತೆ ಯಾವಾಗ ಹಾಕಿಸ್ಬೇಕು ಅಂತ ಸರಿಯಾದ ಒಂದು ವಿಷಯವನ್ನ ತಿಳಿದುಕೊಳ್ಳಿ ವೈದ್ಯರಿಂದ. ಆಗ ನೀವು ಲಸಿಕೆಯನ್ನ ಮತ್ತೆ ಹಾಕಿಸ್ಬಹುದು. ಆಮೇಲೆ ಆಹಾರದ ಕ್ರಮ ಹೇಗಿರ್ಬೇಕು, ಲಸಿಕೆ ಹಾಕಿಸಿದ್ಮೇಲೆ ಜ್ವರ ಬರುತ್ತೆ, ಆಮೇಲೆ ತುಂಬಾ ಶೀತ ಆಗೋದು, ಕೆಲವು ಮಕ್ಕಳಿಗೆ ವಿಪರೀತ ಒಂದು ಜ್ವರ ಬರುತ್ತೆ, ಆಗ ಏನ್ ಮಾಡ್ಬೇಕು, ಇಂತಹ ಪ್ರಶ್ನೆಗಳು ಯಾವಾಗ್ಲೂ ಸಹ ತಾಯಂದ್ರಲ್ಲಿ ಇರುತ್ತೆ. ಈ ಒಂದು ಲಸಿಕೆಗಳನ್ನ ಹಾಕಿಸೋದ್ರಿಂದ ಮಕ್ಕಳ ಒಂದು ಆರೋಗ್ಯವನ್ನ ಸರಿಯಾಗಿ ಕಾಪಾಡಬಹುದು. ಆಮೇಲೆ ಈ ಒಂದು ಬೆಳೆಯುತ್ತಿರುವ ಮಕ್ಕಳ ಒಂದು ಆರೋಗ್ಯ ಪ್ರಮುಖ ಒಂದು ಘಟ್ಟವಾಗಿ ಅವರ ಜೀವನದಲ್ಲಿ ಪಾತ್ರವನ್ನ ವಹಿಸುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರನ್ನು ಸಹ ಚಿಕ್ಕ ಮಕ್ಕಳಿಂದ, ಅಂದ್ರೆ ಒಂದು ಒಂದು ತಿಂಗ್ಳಿ, ಒಂದೂವರೆ ತಿಂಗಳಿಗೆ, ಎರಡೂವರೆ ತಿಂಗಳಿಗೆ, ಮೂರುವರೆ ತಿಂಗಳಿಗೆ, ಹೀಗೆ ಯಾವಾಗ ಯಾವಾಗೆಲ್ಲ ಲಸಿಕೆಯನ್ನ ಹಾಕಿಸ್ಬೇಕು ಅವುಗಳನ್ನ ತಪ್ಪದೇ ಹಾಕಿಸಿ. ನಿಮಗೆ ಈ ಒಂದು ವಿಷಯದ ಬಗ್ಗೆ, ಲಸಿಕೆಗಳ ಬಗ್ಗೆ ಯಾವುದೇ ಪ್ರಶ್ನೆ ಇದ್ದಲ್ಲಿ, ಮಕ್ಕಳ ವಿಚಾರದಲ್ಲಿ, ಮಕ್ಕಳ ಒಂದು ಆರೋಗ್ಯದ ವಿಷಯದಲ್ಲಿ ಏನೇ ಪ್ರಶ್ನೆ ಇದ್ದಲ್ಲಿ, ನೀವು ಯಾರ ಹತ್ರ ಭೇಟಿ ಕೊಡ್ತಾ ಇರ್ತೀರೋ ಮಕ್ಕಳ ವೈದ್ಯರ ಹತ್ರ, ಅವರ ಹತ್ರ ನಿಮ್ಮ ಎಲ್ಲಾ ಪ್ರಶ್ನೆಗಳನ್ನ ಕೇಳಿ, ತಪ್ಪದೇ ಕೇಳಿ, ವಿಷಯಗಳನ್ನ ಸಂಪೂರ್ಣವಾಗಿ ಸರಿಯಾಗಿ ತಿಳಿದುಕೊಳ್ಳಿ. ಇದರಿಂದ ಮಕ್ಕಳ ಆರೋಗ್ಯವನ್ನ ನಾವು ಸರಿಯಾಗಿ ಕಾಪಾಡ್ಕೊಳ್ಬಹುದು. ಹುಟ್ಟಿದಂದಿನಿಂದ ಈ ಒಂದು ಕೆಲವು ವರ್ಷಗಳವರೆಗೆ ಪ್ರಮುಖ ಲಸಿಕೆಗಳನ್ನ ಮಕ್ಕಳಿಗೆ ಹಾಕಿಸ್ಲೇಬೇಕು. ಇವುಗಳನ್ನ ಹಾಕಿಸಿದಾಗ ಅವರ ಒಂದು ದೇಹದಲ್ಲಿ ಯಾವುದೇ ತರದ ಕಾಯಿಲೆಗಳು ಉಲ್ಬಣ ಆಗುವುದಿಲ್ಲ. ಸೊ ಹಲವಾರು ಕಾಯಿಲೆಗಳನ್ನ ನಾವು ತಡೆಗಟ್ಟಬಹುದು. ಈ ಒಂದು ಚಿಕ್ಕ ವಿಷಯ ಎಲ್ಲರಿಗೂ ತಲುಪಿಸೋದಕ್ಕೆ ಈ ಒಂದು ವಿಡಿಯೋ ಮಾಡಿರೋದು. ನಿಮ್ಮ ಒಂದು ಕಮೆಂಟ್ ಅನ್ನ ನನಗೆ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.